ನಮಸ್ತೆ ವೀಕ್ಷಕರೇ, indupetskannada ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Lab ಜಾತಿಯ ಮರಿಗಳು ಮಾರಾಟಕ್ಕಿದೆ. ಮರಿಗಳಲ್ಲಿ ನಿಮಗೆ ಗಂಡು ಮರಿಗಳು ಸಿಗ್ತಾ ಇದೆ, ಹೆಣ್ಣು ಮರಿಗಳಿಲ್ಲ, ಕೇವಲ ಗಂಡು ಮರಿ ಇದೆ. ಮರಿಯ ಏಜ್ ಬಂದು 35 ದಿನದ ಒಳಗಡೆ ಇರುವಂಥ ಮರಿ. ವ್ಯಾಕ್ಸಿನ್ ಎಲ್ಲ ಆಗಿಲ್ಲ, ಡಿವಾರ್ಮಿಂಗ್ ಎಲ್ಲ ಆಗಿದೆ. ಮರಿಯ ಪ್ರೈಸ್ ಬಂದು ನಿಮಗೆ 11,000ಕ್ಕೆ ಸಿಗ್ತಾ ಇದೆ. ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಎಕ್ಸ್ಟ್ರಾ ಚಾರ್ಜ್ ಇರುತ್ತೆ. ಆಲ್ ಓವರ್ ಕರ್ನಾಟಕ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಇರುತ್ತೆ. ಈ ಮರಿ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅನ್ನೋರು ಈ ವಿಡಿಯೋನ ಸ್ಕ್ರೀನ್ಶಾಟ್ ತೆಗೆದು ನಮ್ಮ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ದಯವಿಟ್ಟು ಕಾಲ್ ಮಾಡೋದಕ್ಕಿಂತ ಮೆಸೇಜ್ ಮಾಡಿ, ಎಲ್ಲ ಕಾಲು ರಿಸೀವ್ ಮಾಡಲಿಕ್ಕಾಗಲ್ಲ. ಮರಿ ತುಂಬ ಚೆನ್ನಾಗಿದೆ, ಮುಖ ತುಂಬ ರಿಂಕಲ್ಸಲ್ಲಿ ಬಂದಿದೆ, ಹೆಡ್ ಸೈಜು ಕೂಡ ತುಂಬ ಚೆನ್ನಾಗಿದೆ. ನೀವು ಬ್ರೀಡಿಂಗ್ಗೆ ಯೂಸ್ ಮಾಡ್ತೀರಾ ಅಂದರೆ ಈ ಮೇಲ್ ಚೆನ್ನಾಗಿದೆ ನೋಡಿ. ಮರಿ ಬಗ್ಗೆ ಬೇಕಾದವರು ನಂಬರ್ ಕಾಣ್ತಾ ಇದೆಯಲ್ಲ, ಅದನ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಮ್ಮ ಚಾನಲ್ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you friends, bye.